ಸಲಹ ನನ್ನ ಜೈ ಹಿಂದ್ಗಳು ಮತ್ತು ನಮಸ್ಕಾರಗಳು. ಇವತ್ತಿನ ದಿನ ಈ ಒಂದು ಸುಭಾಷ್ ಚಂದ್ರ ನೇತಾಜಿಯವರ ಜನ್ಮ ದಿನಾಚರಣೆಯ ಅಂಗವಾಗಿ ಭಾರತ ಸೇವಾದಳದ ವತಿಯಿಂದ ರಾಷ್ಟ್ರಧ್ವಜದ ಮಾಹಿತಿ, ಅದರ ಕಟ್ಟುವ ಪದ್ಧತಿಗಳು ಬಗ್ಗೆ ಮಾಹಿತಿ ಮಕ್ಕಳಿಗೆ ಮತ್ತು ಕೆಲವೊಂದು ಎಲ್ಲ ಜನರಿಗೆ ಗೊತ್ತಾಗಲಿ ಅನ್ನೋದೊಂದು ಇದೊಂದು ವಿಶೇಷ ಕಾರ್ಯಾಗಾರವನ್ನು ಹಾಕೊಂಡಿದ್ದೇವೆ. ಈ ಒಂದು ಮಾಹಿತಿ ಕಾರ್ಯಾಗಾರ ಮತ್ತು ಜನ್ಮ ದಿನಾಚರಣೆಯ ಅಂಗವಾಗಿ ಈ ವೇದಿಕೆ ಮೇಲೆ ಆಸೀನರಾಗಿದ್ದಂತಹ ಈ ವಿ ವಿ ಎಚ್ ಎಸ್ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ವಿ ವಿ ಎಚ್ ಎಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗದವರು, ಹಾಗೆಯೇ ಇಲ್ಲಿ ಇನ್ನೋರ್ವ ವಿಶೇಷವಾಗಿ ಆಗಮಿಸತಕ್ಕಂತಹ ಮಲ್ಲಿಕಾರ್ಜುನ್ ಬಳೆ ಸರ್ ಅವರು. ನಾನು ಮೊಟ್ಟ ಮೊದಲನೇದಾಗಿ ಯಾದಗಿರಿಗಾಗಿ ಅಪಾಯಿಂಟ್ಮೆಂಟ್ ಆಗಿ ಬಂದ ಮೇಲೆ, ಈ ಒಂದು ಯಾದಗಿರಿ ಜಿಲ್ಲೆಗೆ ಬಂದ ಮೇಲೆ ಮೊದಲನೇ ಕಾರ್ಯಕ್ರಮ ಮಾಡಿದ್ದು ಕೂಡ ಇದೇ ನಿಮ್ಮ ಶಾಲೆಯಲ್ಲಿ, ಇದೇ ನಿಮ್ಮ ಕಾಲೇಜಿನಲ್ಲಿ ಮತ್ತು ಸೈದಾಪುರದಲ್ಲಿ. ನನಗೆ ಸರ್ ಅವರು ಕೇಳಿಕೊಂಡಾಗ ನಾನು ಒಪ್ಪಿಕೊಂಡೆ, ಸರ್ ದಯಮಾಡಿ ಇಪ್ಪತ್ತ್ ಮೂರನೇ ತಾರೀಕು ಕಾರ್ಯಕ್ರಮ ಮಾಡಿ, ನೇತಾಜಿಯವರ ಒಂದು ಜಯಂತಿ ಆಗ್ತದೆ ಮತ್ತು ಕಾರ್ಯಕ್ರಮನ ಆಗ್ತದೆ, ಅವತ್ತಿನ ದಿನ ಮಾಡೋಣ ಅಂತೇಳಿ. ಅದೇ ರೀತಿಯಾಗಿ ನನಗೆ ಈ ಒಂದು ವೇದಿಕೆಯನ್ನು ಆ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಎಸ್ ಪಿ ಆಫೀಸಿನಿಂದ ಅಬ್ಸರ್ವರ್ ಆಗಿ ಬಂದಿರತಕ್ಕಂತಹ ಅವಿನಾಶ್ ಕಣ್ಮರ್ ಸರ್ ಅವರಿದ್ದಾರೆ, ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಈಗ ಈಗಾಗಲೇ ಕೇಳಿ ಕೇಳಿ ಸ್ವಲ್ಪ ಬೇಸರ ಆಗಿರ್ಬೋದು, ಹೌದಲ್ವಾ? ನೀವು ಕೆಳಗೆ ಕುಂತಿದ್ದೀರಾ, ನಿಮ್ಮ ಶಾಲೆಗಳಲ್ಲಿ ಅಲ್ಲಿ ಏನಪ್ಪಾ ಅಂದ್ರೆ ಟೇಬಲ್ ಮೇಲೆ ಕುಂತಿರ್ತೀರಾ, ಹೌದಲ್ವಾ? ಈಗ ನೀವೇನ್ ಮಾಡ್ಬೇಕು, ಕೆಳಗೆ ನಿಮ್ಮ ಕಾಲುಗಳನ್ನು ಎರಡು ಸ್ವಲ್ಪ ಹಕ್ಕಿ ಹೆಂಗ್ ಹಾರಾಡ್ತದೆ, ತನ್ನ ಪುಕ್ಕಗಳು ಯಾವ ರೀತಿ ಇದು ಮಾಡ್ತದೆ, ಆ ರೀತಿ ಕಾಲುಗಳನ್ನು ಏನಪ್ಪಾ ಅಂದ್ರೆ ಸ್ವಲ್ಪ ಮೂವ್ಮೆಂಟ್ ಮಾಡ್ಬೇಕು, ಬೆರಳುಗಳ ಮೂವ್ಮೆಂಟ್ ಒಳಗಡೆ. ಆಮೇಲೆ ಕೈದು ಕೂಡ ಏನಪ್ಪಾ ಅಂದ್ರೆ ಮೂವ್ಮೆಂಟ್ ಮಾಡ್ಬೇಕು. ಅಂದ್ರೆ ಸ್ವಲ್ಪ ಬೇಸರ ಹೋಗ್ತದೆ, ಆಕ್ಟಿವ್ನೆಸ್ ಬರ್ತದೆ. ಎಷ್ಟೊತ್ತು ಕುಂತ್ರು ಕೂಡ ಏನೂ ಆಗಲ್ಲ. ಯಾಕಂದ್ರೆ ಟೇಬಲ್ ಮೇಲೆ ಕುಂತವ್ರು ಕೆಳಗೆ ಕುಂದ್ರಕ್ಕೆ, ಕೆಳಗೆ ಕುಂತವ್ರು ಟೇಬಲ್ ಕುಂತ್ರೆ ಸ್ವಲ್ಪ ವ್ಯತ್ಯಾಸ ಆಗ್ತದೆ, ಹೌದಲ್ವಾ? ಸ್ವಲ್ಪ ರಕ್ತ ಚಲನೆ ಕೂಡ ಇದಾಗ್ತದೆ. ಕೆಳಗಡೆ ಕಾಲುಗಳು ಏನಪ್ಪಾ ಅಂದ್ರೆ ಸ್ವಲ್ಪ ಏನಾದ್ರು ಇದು ಮಾಡ್ಕೊಳ್ಳಿ, ಆಮೇಲೆ ಕೈಗಳು ಕೂಡ ಪಂಪ್ ಮಾಡ್ಕೊಳ್ಳಿ. ನೇರವಾಗಿ ವಿಷಯಕ್ಕೆ ಬರೋಣ, ಆಗ್ಬೋದಲ್ಲ? ಸ್ವಲ್ಪ ಇಲ್ಲಿ ಬಿಸಿಲಲ್ಲಿ ಕುಂತವ್ರು ನೆರಳಲ್ಲಿ ಕೂಡ ಕೊಡ್ಬೋದು, ಬಿಸಿಲಲ್ಲಿ ತಡಿಬೋದಾ? ಹಾ ಸರಿ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ನೇರವಾಗಿ ವಿಷಯಕ್ಕೆ ಬರೋಣ, ಬಹಳಷ್ಟು ಸಮಯ ತಗೊಂಡವಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಭಾವಚಿತ್ರದ ಬಲಗಡೆ ಒಂದು, ಅದರ ಬಣ್ಣಗಳು ನಾಲ್ಕು, ಸರಿನಾ? ಈ ನಾಲ್ಕು ಬಣ್ಣಗಳ ಮಹತ್ವ ಏನು ಯಾಕೆ ಇಟ್ಟಿದ್ದಾರೆ? ಕೇಸರಿ ಯಾಕೆ ಇಟ್ಟಿದ್ದಾರೆ? ಶಾಂತಿ, ಹೌದಾ? ಮತ್ತೇನಿದೆ? ತ್ಯಾಗ. ಕೇಸರಿ ಬಣ್ಣದ ಮಹತ್ವ ಏನಿದೆ ಅಂತಂದ್ರೆ ತ್ಯಾಗ, ಧೈರ್ಯ, ಸರಿನಾ? ಧೈರ್ಯದಿಂದ ಕೆಲಸ ಮಾಡೋದು ಮತ್ತು ತ್ಯಾಗದಿಂದ ಕೆಲಸ ಮಾಡೋದು. ಬಿಳಿ ಬಣ್ಣ ಏನಿದೆ? ಶಾಂತಿಯ ಸಂಕೇತ. ಮತ್ತೆ ಎರಡನೇದೇನಪ್ಪಾ ಅಂದ್ರೆ ಸ್ವಚ್ಛತೆ, ಶುಭ್ರತೆ, ಹೌದಲ್ವಾ? ನೋಡಿ, ಎಲ್ಲರೂ ಬಿಳಿ ಬಟ್ಟೆಗೆ ಹಾಕೊಂಡಿದ್ರೆ ನೆಲದ ಮೇಲೆ ಕೂಡ ಅಂದ್ರೆ ಇಪ್ಪತ್ತು ಸಲ ವಿಚಾರ ಮಾಡ್ತೀವಿ, ಕೂಡ್ಲೇ ಬೇಡ, ಕೂಡ್ಲೇ ಬೇಡ, ಹೌದಲ್ವಾ? ಅದೇ ಕಲರ್ಫುಲ್ ಆದ್ರೆ ತಟ್ ಅಂತ ಕುಂತು ಬಿಡ್ತೀವಿ, ಹೌದಲ್ವಾ? ಹಾ. ಆಮೇಲೆ ಹಸಿರು ಬಣ್ಣ ಏನ್ ಹೇಳ್ಕೊಡ್ತದೆ?
ಸಮೃದ್ಧಿ ಅಥವಾ ಅಭಿವೃದ್ಧಿ, ಹೌದಲ್ವಾ? ಅಭಿವೃದ್ಧಿ. ಆಮೇಲೆ ಎರಡನೇದು ಏನ್ ಹೇಳ್ಕೊಡ್ತದೆ, ನಮ್ಮ ದೇಶಕ್ಕೆ ನಮ್ಮದೇ ಆದ ಒಂದು ಧ್ವಜ ಬೇಕು. ನಾವೆಲ್ಲರೂ ಏನಪ್ಪಾ ಅಂದ್ರೆ ರಾಜ ಮಹಾರಾಜರು ಬೇರೆ ಬೇರೆ ಧ್ವಜಗಳನ್ನ ಆಳ್ತಾ ಇದ್ದಾರೆ, ನಮ್ಮದೇ ಆದ ಧ್ವಜ ಬೇಕು ಅನ್ನೋದೊಂದು ಕಲ್ಪನೆ ಮಾಡಿ ಹತ್ತೊಂಬತ್ ನೂರ ಆರರಲ್ಲಿ ಈ ಒಂದು ಮೊದಲನೇ ಧ್ವಜವನ್ನು ಮಾಡ್ತಾರೆ. ಮೇಲೆ ಹಸಿರು, ಹಳದಿ ಬಣ್ಣ, ಕೇಸರಿ, ಸರಿನಾ? ಈ ಬಣ್ಣವನ್ನು ಮಹಾರಾಷ್ಟ್ರದ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ತಯಾರು ಮಾಡ್ತಾರೆ. ತದನಂತರ ಮೇಡಮ್ ಕಾಮಾ ಅವರು ಅವರು ಕೂಡ ಅಮೆರಿಕಕ್ಕೆ ಹೋಗ್ತಾರೆ ಭಾರತದ ಪ್ರತಿನಿಧಿಯಾಗಿ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಭಾರತ ದೇಶದಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿ ಬೋ ಉಪನ್ಯಾಸವನ್ನು ಮಾಡಕ್ ಹೋದಾಗ ಅವರು ಕೂಡ ಏನಪ್ಪಾ ಅಂದ್ರೆ ಆ ಹಿಂದಿ ವಿದ್ಯಾರ್ಥಿಗಳು ತಯಾರು ಮಾಡಿರ್ತಕ್ಕಂಥ ಧ್ವಜದಂತಾನೆ ಇಲ್ಲಿ ಏನಪ್ಪಾ ಅಂದ್ರೆ ಆ ಧ್ವಜವನ್ನು ಮಾಡಿ ಇಲ್ಲಿ ಕಮಲದ ಮಗ್ಗುಗಳು ಅರಳುತ್ತವೆ ಮತ್ತು ಸೂರ್ಯ ಮತ್ತು ಚಂದ್ರ ಕೂಡ ಅರಳುತ್ತಾರೆ. ಅಂದ್ರೆ ಬ ಈಗ ಸ್ವಾತಂತ್ರ್ಯದ ಕಿಚ್ಚು ಪ್ರಾರಂಭ ಆಗಿದೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ. ಅದಾದ ನಂತರ ಬ್ರಿಟಿಷ್ ಗೊತ್ತಾಗ್ತದೆ. ಹತ್ತೊಂಬತ್ ನೂರ ಹದಿನೇಳರಲ್ಲಿ ಏನ್ ಮಾಡ್ತಾರೆ, ಯೂನಿಯನ್ ಜಾಕ್ ಅನ್ನು ಹೊಂದಿದ ಧ್ವಜವನ್ನು ಕೊಡ್ತಾರೆ. ಆದ್ರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಒಪ್ಪೋದಿಲ್ಲ, ಇದು ಅಲ್ಲ ಬೇಡ ನಮಗೆ ಅಂತೇಳಿ. ತದನಂತರ ಏನ್ ಮಾಡ್ತಾರೆ, ಆಂಧ್ರ ಪ್ರದೇಶದ ಕಾಕಿನಾಡಿನಲ್ಲಿ ಒಂದು ಧ್ವಜ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಒಬ್ರು ಪಿಂಗಳಿ ವೆಂಕಯ್ಯ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ ನೋಡಿ, ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಬಿಳಿ, ಹಸಿರು, ಕೇಸರಿ ಮಧ್ಯದಲ್ಲಿ ಚರಕವನ್ನು ಹೊಂದಿರತಕ್ಕಂಥ ರಾಷ್ಟ್ರಧ್ವಜವನ್ನು ನೀಡ್ತಾರೆ. ತದನಂತರ ಏನಾಗ್ತದೆ ಮತ್ತೇನಪ್ಪಾ ಅಂದ್ರೆ, ನಮಗೆ ಸ್ವಾತಂತ್ರ್ಯ ಅಷ್ಟು ಸರಳವಾಗಿ ಸಿಗೋದಿಲ್ಲ. ನಮ್ಮ ರಕ್ತ, ನಮ್ಮ ಪ್ರಾಣ, ನಮ್ಮ ದಾನವನ್ನು ಮಾಡಿದಾಗ ನಮಗೆ ಸಿಗ್ತದೆ ಅಂತ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಇಡೀ ಧ್ವಜವನ್ನು ಕೇಸರಿಯಾಗಿ ಮಾಡಿಕೊಂಡು ಮೇಲೆ ಚರಕವನ್ನು ಇಡ್ತಾರೆ. ಇದನ್ನು ಇಟ್ಟೇನಪ್ಪ ಅಂದ್ರೆ ಇದು ನಮ್ಮ ರಾಷ್ಟ್ರಧ್ವಜ ಆಗ್ಲಿ ಅಂತ ಹೇಳಿ. ಮತ್ತೆ ಏನಪ್ಪಾ ಅಂದ್ರೆ ಅಲ್ಲೊಂದು ಚಿಂತನೆ ನಡೀತದೆ. ಅಲ್ಲಿ ಒಂದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಒಂದು ಸಮಿತಿ ಮಾಡ್ತಾರೆ. ಏಳು ಜನರಿಗೆ ಒಂದು ಜವಾಬ್ದಾರಿ ಕೊಡ್ತಾರೆ, ರಾಷ್ಟ್ರಧ್ವಜವನ್ನು ನೀವು ಒಂದು ಮಾಡಬೇಕು ಅಂತ ಹೇಳಿ ಅಂದಾಗ ಮತ್ತೆ ಏನಪ್ಪಾ ಅಂದ್ರೆ ಪಿಂಗಲ್ ವೆಂಕಯ್ಯನವರಿಗೆ ಏನಪ್ಪಾ ಅಂದ್ರೆ ನೇತೃತ್ವದಲ್ಲಿ ಕೇಸರಿ, ಬಿಳಿ, ಹಸಿರು ಮಧ್ಯದಲ್ಲಿ ಚರಕವನ್ನು ಮಾಡಿ ಅಧ್ಯಯನ ಮಾಡಿ ಏನಪ್ಪಾ ಅಂದ್ರೆ ಕೊನೆಯದಾಗಿ ಕೊಡ್ತಾರೆ. ಅದಾದ ನಂತರ ಈ ಒಂದು ಸಮಿತಿ ವಿವಿಧ ದೇಶಗಳ ರಾ ಧ್ವಜಗಳನ್ನು ತರಿಸಿ ಅಧ್ಯಯನ ಮಾಡಿ ಸತತವಾಗಿ ಹನ್ನೆರಡು ವರ್ಷಗಳ ಅಧ್ಯಯನ ಮಾಡಿ ಕೊನೆಯದಾಗಿ ದಿನಾಂಕ ಇಪ್ಪತ್ತೆರಡು ಇಪ್ಪತ್ತೆರಡನೆಯ ತಾರೀಕು ಏಳನೆಯ ತಿಂಗಳ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಈಗಿರ್ತಕ್ಕಂಥ ರಾಷ್ಟ್ರಧ್ವಜ ಕೇಸರಿ, ಬಿಳಿ, ಹಸಿರು ಮಧ್ಯದಲ್ಲಿ ಚರಕ, ಇದನ್ನು ನಾವೇನಪ್ಪ ಅಂದ್ರೆ ಸಂವಿಧಾನದಿಂದ ಅಧಿಕೃತವಾಗಿ ಏನಪ್ಪಾ ಅಂದ್ರೆ ಅಂಗೀಕಾರ ಮಾಡಿಕೊಂಡಿದ್ದೇವೆ. ಆ ಧ್ವಜವನ್ನು, ಈ ಧ್ವಜವನ್ನು ಏನಪ್ಪಾ ಅಂದ್ರೆ ಅಲ್ಲಿಂದ ಹಿಡಿದು ಇಲ್ಲಿ ತನ ನಡೀತಾ ಇದೆ. ಗೊತ್ತಾಯ್ತಲ್ವಾ? ಅಂಗೀಕೃತವಾದ ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ ಯಾವಾಗಾಯ್ತು ಅಧಿಕೃತ ಅಂಗೀಕೃತ? ಇಪ್ಪತ್ತೆರಡು ಏಳು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ, ಸರಿನಾ? ಇದು ಮಾಡ್ಸೋದು.
ಈಗ ರಾಷ್ಟ್ರಧ್ವಜವನ್ನು ನೋಡಿದ್ವಿ. ರಾಷ್ಟ್ರಧ್ವಜವನ್ನು ನಾವೇನಪ್ಪ ಅಂದ್ರೆ ಅಧಿಕೃತವಾದ ರಾಷ್ಟ್ರಧ್ವಜ ಅನ್ಬೇಕಾದ್ರೆ ಒಂದು ಐದು ಲಕ್ಷಣಗಳು ನೋಡ್ಬೇಕು. ಅಧಿಕೃತ ಅಂದ್ರೆ ಏನು? ಕನಿಷ್ಠ ಐದು ಲಕ್ಷಣ. ಒಂದನೇ ಲಕ್ಷಣ ಏನಪ್ಪಾ ಅಂದ್ರೆ ಬಟ್ಟೆ. ಬಟ್ಟೆ ಏನಪ್ಪಾ ಅಂದ್ರೆ ಖಾದಿ ಬಟ್ಟೆ ಅಥವಾ ರೇಷ್ಮೆ ಬಟ್ಟೆಯಿಂದ ತಯಾರಾಗಿರ್ಬೇಕು. ಇಲ್ಲಾಂದ್ರೆ ಖಾದಿ ಆಗಿರ್ಬೇಕು, ಇಲ್ಲಾಂದ್ರೆ ರೇಷ್ಮೆ ಬಟ್ಟೆ ಆಗಿರ್ಬೇಕು. ಈಗಿರ್ತಕ್ಕಂಥ ರಾಷ್ಟ್ರಧ್ವಜ ಏನಪ್ಪಾ ಅಂದ್ರೆ ಖಾದಿ ಬಟ್ಟೆ ಇದೆ, ಸರಿನಾ? ಒಂದನೇ ಲಕ್ಷಣ ನೋಡಿದ್ವಿ. ಎರಡನೇ ಲಕ್ಷಣ ಏನ್ ನೋಡ್ಬೇಕು? ಇದ್ರ ನಾಲ್ಕು ಬಣ್ಣಗಳು. ಏನು ನಾಲ್ಕು ಬಣ್ಣಗಳು? ಕೇಸರಿ, ಬಿಳಿ, ಹಸಿರು ಮತ್ತು ದಟ್ಟವಾದ ನೀಲಿ. ಈ ನಾಲ್ಕು ಬಣ್ಣಗಳು ಸಮಾನವಾಗಿರ್ಬೇಕು. ಯಾವುದೇ ಬಣ್ಣ ಜಾಸ್ತಿ ಯಾವುದೇ ಕಡಿಮೆ ಆಗಿರಬಾರ್ದು, ಸಮಾನವಾಗಿರ್ಬೇಕು. ಎರಡನೇ ಲಕ್ಷಣ. ಮೂರನೇ ಲಕ್ಷಣ ಏನಾಗಿರ್ಬೇಕು? ಗಣಿತದ ಸೂತ್ರದ ಪ್ರಕಾರ ಎರಡು ಅನುಪಾತ ಮೂರರಲ್ಲಿರ್ಬೇಕು. ಎಷ್ಟು ಅನುಪಾತ? ಎರಡು ಅನುಪಾತ ಮೂರಲ್ಲಿರ್ಬೇಕು. ಎರಡು ಫೀಟ್ ಹಿಂಗ್ ಉದ್ದ ಇದ್ರೆ ಮೂರು ಫೀಟ್ ಎಷ್ಟಿರ್ಬೇಕು? ಅಗಲವಾಗಿರ್ಬೇಕು. ಎರಡು ಅನುಪಾತ ಮೂರಲ್ಲಿರ್ಬೇಕು. ನಾಲ್ಕನೇದು ಏನ್ ನೋಡ್ಬೇಕಪ್ಪ ಅಂತಂದ್ರೆ ನಾಲ್ಕು ಮೂಲೆಗಳಿಗೆ ತ್ರಿಕೋನಾಕಾರವಾಗಿ ಆಯಾ ಬಟ್ಟೆ ಬಟ್ಟೆಯಿಂದ ಭದ್ರತೆಯಿಂದ ಹೊಲಿದಿರಬೇಕು. ನೋಡಿ, ಇಲ್ಲಿ ಕೂಡ ಕೇಸರಿಯಿಂದ ಹೊಲಿದಿದ್ದಾರೆ, ತ್ರಿಕೋನಾಕಾರ ಕಾಣಿಸ್ತಾ ಇದೆಯಾ? ಇಲ್ಲಿ ಕೂಡ ಕಾಣಿಸ್ತಾ ಇದೆ. ಕೆಳಗೇನಪ್ಪ ಅಂದ್ರೆ ಹಸಿರು ಕೂಡ ನಾಲ್ಕು ಮೂಲೆಗಳಿಂದ ಹೊಲಿದಿರ್ತಾರೆ. ಕೊನೆಯದಾಗಿ ಐದನೇ ಲಕ್ಷಣ ಏನ್ ನೋಡ್ಬೇಕು? ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಇಲ್ಲೊಂದು ಸೀಲ್ ಇರ್ತದೆ, I S I mark ಕಾಣಿಸ್ತಾ ಇದೆಯಾ? ನೋಡಿ, ಇಲ್ಲಿ ಹಸಿರು ಪಟ್ಟಿಯಲ್ಲಿ I S I mark ಇರ್ತದೆ. ಆಮೇಲೆ ಇದು ಯಾವ ಸಂಸ್ಥೆ ತಯಾರು ಮಾಡಿದೆ, ಇದರ ಬೆಲೆ ಎಷ್ಟು, ಇದರ ಅಳತೆ ಎಷ್ಟು ಅಂತ ಹೇಳಿ ಇರ್ತದೆ. ಚೆನ್ನಾಗಿದೆ, ಇದು ನಾವು ನೋಡ್ಲೇಬೇಕು, ಸರಿನಾ? ಅದಕ್ಕೊಂದು ಮುದ್ರೆ ಇರ್ತದೆ, ಸೀಲ್ ಇರ್ತದೆ. ಆ ಸೀಲನ್ನು ಕೂಡ ನಾವು ಅಬ್ಸರ್ವೇಷನ್ ಮಾಡ್ಬೇಕು. ಅಂದಾಗ ಮಾತ್ರ ಇದು ಅಧಿಕೃತವಾದ ನ್ಯಾಷನಲ್ ಫ್ಲಾಗ್, ಸರ್ಟಿಫೈಡ್ ಫ್ಲಾಗ್ ಅಂತ ಹೇಳ್ತೀವಿ, ಸರಿನಾ? ಈ ಧ್ವಜವನ್ನು ನಾವು ಶಾಲಾ ಕಾಲೇಜುಗಳಲ್ಲಿ ಮತ್ತು ಕಚೇರಿಗಳಲ್ಲಿ, ಇದು ರಾಷ್ಟ್ರೀಯ ಹಬ್ಬಗಳಲ್ಲಿ ನಾವು ಧ್ವಜವಂದನೆಯನ್ನು ಮಾಡಬೇಕು ಅಂತ ಹೇಳ್ತದೆ ಸರ್ಕಾರ, ಇದು ನಿಯಮದ ಪ್ರಕಾರ. ಓಕೆ ಸರಿ, ಇದು ಕೇಳಿ ಮರ್ಚೆ.